ಅಲ್ಲೇ ಇಲ್ಲೇ
ಮುಗೀತು ಫ್ರೆಂಡ್ಸ್, ಎಲ್ಲ ಮುಗೀತು. mahadeswara betta ಎಲ್ಲ ಮುಗೀತು.
ಎಲ್ಲ the end. ಇನ್ನು ಮುಂದಿನ ಸಲ.
ಹಾ, ತಮಿಳ್ನಾಡೆ. ಯಾವ ಊರು ಅಂತ ಗೊತ್ತಿಲ್ಲ, ಬರೀ ತಮಿಳ್ನಾಡು.
ತಮಿಳ್ನಾಡು ಯಾವ ಊರು? ಪಳನಿ. ತೋರ್ಸಲ್ಲ, ನಾನು ತೋರ್ಸಲ್ಲ. ಸ್ವಾಮಿ ಶರಣಂ ayyappa.
ಅದಕ್ಕೆ ಗ್ಲಾಸ್ ಹಾಕವ್ರ ಇಲ್ಲಿಗೆ.
ಹೆಂಗ್ಲದು ಅದೇ ಹೆಂಗ್ಲದೈತೆ ಅಲ್ಲಿ?
ಈ ಪೇಪರ್ ಬಿಟ್ಟಿಲ್ಲ, ತರ್ಸಿದ್ದು.
ಹ್ಮ್ ವಾ ಹೊಡಿ ಹೊಡಿಬಾರ್ದು ಸ್ವಾಮಿ ಅಮ್ಮನಿಗೆ. ನೀವು ಸ್ವಾಮಿಗಳು ಸ್ವಾಮಿ, ನೀವು ಮಂಗಳಪುರಂ ನೀವು ಹೊಡಿಬಾರ್ದಂಗೆ ಹೊಡಿಬಾರ್ದಂಗೆ ನೀವು ಹೊಡಿಬಾರ್ದಂಗೆ
ಹೊಡೆದು ಬಿಡ್ತೀನಿ, ತೋರ್ಸು ಕೊಡಿಲಿ.
ಹೊಡೆಯಂಗಿಲ್ಲ ಸ್ವಾಮಿ ನೀವು. ನಾವು ಎಲ್ಲಿರೋದೀಗ? ನಾವೆಲ್ಲಿ ಎಲ್ಲಿರೋದೀಗ?
ವ್ಯಾನಲ್ಲಿ.
ಇದು ಯಾವ ಊರು ಇದು?
ನಂಗೆ ತಮಿಳ್ನಾಡು.
ದೇವಸ್ಥಾನ ಎಲ್ಲಿದ್ದು? ತಮಿಳ್ನಾಡಲ್ಲಿ ಯಾವ ಊರು?
ಹಾ, ತಮಿಳ್ನಾಡೆ. ಯಾವ ಊರು ಅಂತ ಗೊತ್ತಿಲ್ಲ, ಬರೀ ತಮಿಳ್ನಾಡು.
ತಮಿಳ್ನಾಡು ಯಾವ ಊರು? ಪಳನಿ. ಪಳನಿ.
ಹಾ, ಬಲಿ ಹೀಗೆ
ಸ್ವಾಮಿ ಪಳನಿ ದೇವಿ ದರ್ಶನ ಮಾಡ್ಕೊಂಡು ಬೆಳಗ್ಗೆಯಿಂದ ಬಂದಾಯ್ತು ನಾವು. ಇವಾಗ ನಾಷ್ಟ ಏನು ಮಾಡಿದ್ರಿ ಈಗ?
ದರ್ಶನ ಮಾಡ್ಕೊಂಡು. ಆ ನಾಷ್ಟಾ ಬಾತು.
ನಾಷ್ಟ ಏನು ಮಾಡಿದ್ರಿ? ಬಾತು ತಿಂದ್ರ?
ಹಾ,
ಏ ತಿಂದಿಲ್ಲ ನೀವು ಹುಡುಗ.
ಏ ನಾ ತಿಂದಿದ್ದೀನಿ, ನಿಮ್ಮ ಕಣ್ಣಲ್ಲಿ ನೋಡಿದ್ಯಾ?
ಇಲ್ಲ ಇಲ್ಲ, ನೀವು ತಿಂದಿಲ್ಲ ಸ್ವಾಮಿ.
ಏ ತಿಂದಿದ್ದೀನಿ.
ಸ್ವಾಮಿ ಎಲ್ಲ ತಗೊಳ ಸ್ವಾಮಿ, ಎಲ್ಲ ತಗೊಬಿಟ್ರೆ ಸ್ವಾಮಿ.
ಏನಂದ?
ಯಾರು ಬೇಕಂತ ಕೇಳ್ತಾರೆ, ಬೇಕಾರು ತಗೊಂಡಿರಾ?
ಬೇಡ, ನನ್ ಬೇಡ. ಕಾರು ತಗೊಂಡಿದ್ದೀನಿ ಮೇಲೆ ಡಿ ಜೆ ಡಿ ಜೆ ಡ್ಯಾನ್ಸ್ ಹಾಕೊಂಡು ಸಾಂಗ್ ಬರೋದು ಡಿ ಜೆ.
ಮಾಡಿ ಮುಂದೆ ಡ್ಯಾನ್ಸ್ ದಿನಸೆ ಹಾಕ ನಾನು
ಹಾ, ಹಾಕುತ್ತೆ.
ಹಾಕದಾ?
ಹಾ,
ಏ ಬೇಡ, ಬೋಯ್ತಾರ ಸ್ವಾಮಿಗಳು. ಇದು ತಗೊಂಡಿದ್ರೆ ಏನು ಮಾಡ್ದೆ ಇದರಲ್ಲಿ?
ಬರೀತೀನಿ.
ಏನು ಬರೀತೀರಾ?
ಏನಾರ ಒಂದು ಚಿತ್ರ ಬಿಡಿಸ್ತೀನಿ, ಚಿತ್ರ.
ಚಿತ್ರ ಬಿಡಿಸ್ತೀರಾ? ಇವಾಗ ಒಂದು ಬಿಡಿಸಿ ನೋಡಮ್ಮ.
ಹಾ ಹಾ ಆಯ್ತು.
ಇವಾಗ ಒಂದು ಬಿಡಿಸಿ ಈಗ ಚಿತ್ರ ಯಾವ ಥರ ಬಿಡ್ಸ ನೋಡ್ತೀನಿ. ಬಿಡಿಸಿ ಆ ಥರ.
ಬೇಕಂದ್ರೆ ಚಿತ್ರ ಬಿಡ್ಸೋದು, ಡ್ರಾಯಿಂಗ್.
ಅದೇ ಬಿಡಿಸಿ, ಡ್ರಾಯಿಂಗ್ ಯಾವ್ದು ಬೇಕು ಬಿಡಿಸಿ. ಅದು ಫಸ್ಟು ನಿಮ್ಮ ನೇಮ್ ಬರ್ರಿ ಅದರಲ್ಲಿ.
ಬರೀ ನನ್ನ ನೇಮ.
ಇಲ್ಲೇ ಪೆನ್ನು. ಹಾಂ
ನೇಮ
ಹಾಂ, ಫಸ್ಟ್ ನಿಮ್ಮ ನೇಮ್ ಬರೀರಿ.
ಇಲ್ಲಿ ಬರೀ. ತಪ್ಪು.
ಕೂಡ್ಸ್ ಬರಿಬೇಡಿ, ಸಬ್ ಸಪ್ರೇಟಾಗಿ ಬರೀರಿ. ಹಿಂಗೆ ಹಿಂಗೆ ಹಿಡ್ಕೊಳ್ಳಿ. ಈಗ ಬರೀರಿ. ಈಗ
ಹ್ಮ್
ಕೂಡ್ಸ್ ಬರಿಬೇಡಿ, ಸಬ್ ಸಪ್ರೇಟಾಗಿ ಬರೀರಿ ಲೆಟರ್ನ.
ಇಲ್ಲಿ ಹೆಂಗಿರ್ಲಿ, ಇವಾಗ ಕೆಳಗಡೆ ಡ್ರಾಯಿಂಗ್ ಮಾಡಿ ಒಂದೇ ಕಡೆ, ಕೆಳಗಡೆ ಗೊಂಬೆ.
ತಪ್ಪು ತಪ್ಪು ಹಾ ತಪ್ಪು.
ತಪ್ಪು,
ಹಾ
ಇದು ಕರೆಕ್ಟಾ ಇದು?
ಹಾ ಸರಿ. ಅದೇ ಚಿತ್ರನ ಚಿತ್ರ ಅದಕ್ಕೆ ಇಷ್ಟು ಫುಲ್ ಬೇಕು, ನೇಮ್ ಬರೋದು ಸಾಗಲ್ಲ.
ಹಾಂ ಹಾಂ ಸೀದಾ ಬಿಡ್ಸಿ ಈಗ. ಬೇಡ ಬೇಡ, ಕೆಳಗಡೆ ಸಾಕು. ಇಷ್ಟು ಇಷ್ಟು ಬರೀಬೇಕು, ಪರವಾಗಿಲ್ಲ. ಏನೇನು ಬರೀರಿ? ಹಾಂ ಬರೀರಿ, ಏನೋ ಬರೀರಿ. ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಳಗಡೆ ಮೊಬೈಲ್ ತಗೋಬಾಯ್ತು, ರಿಸ್ಕ್ ಬೇಡ. ಎಲ್ಲ ಮೊಬೈಲ್ ಕೆಳಗಡೆ ಬಂದ್ಬಿಟ್ಟೋಯ್ತವೆ. ನಾನು ತಗೋ ಹೋಗಿಲ್ಲ, ಯಾವ ವರ್ಷನೂ ತಗೋ ಹೋಗಿಲ್ಲ ಸ್ವಾಮಿ, ತಗೋ ಹೋಗಿಲ್ಲ ನಾವು. ಯಾವುದೊಂದು ವರ್ಷ ತಗೋ, ನಾವು vlog ಮಾಡ್ತಿರ್ಲಿಲ್ಲ ನಾವು. ಎರಡು ಮೂರು ವರ್ಷ ಮೇಲೆ ಯಾವಾಗ ಅವಾಗ ತಗೋಗಿದ್ದು ಮೊಬೈಲ್ಸು, ಅವಾಗೆಲ್ಲ ಇತ್ತು. ಅವಾಗಂತ ಮೊಬೈಲ್ ಇರಲಿಲ್ಲ ಅನ್ಕೋತೀನಿ ನಾನು, ಇರಲಿಲ್ಲ ಮೊಬೈಲ್ ಅವಾಗ. ಸೊ ಇವಾಗ ದರ್ಶನ ಎಲ್ಲ ಮುಗ್ದಿದ್ದೆ, ನಾಷ್ಟ ಎಲ್ಲ ಇಲ್ಲೇ ಮಾಡ್ದು. ಇವಾಗ ನಾವು ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಸೊ ಸಿಗೋಣ ಆಮೇಲೆ ಸ್ವಾಮಿ.
ಈಗ ನಾವು ಮಾಲೆ ಬಿಚ್ಚಕ್ ಹೋಯ್ತಿದೀವಿ, ಯಾಕಂದ್ರೆ ayyappa ಸ್ವಾಮಿ ಮುಗೀತು.
ಹಾಂ, ಮಾ ಮುಗೀತು.
ನಾಳೆಯಿಂದ ಒಯ್ ಇವತ್ ಸಂಜೆ ಇವತ್ ರಾತ್ರಿ ಮನೆಗೆ ಒಯ್ತಾ ಇದೀವಿ.
ಹಾಂ ಹಾಂ, ನೈಟ್ ಸಂಜೆ ನೈಟ್. ಹ್ಞೂ ಏನಿದು? ಸೊ ಸಿಗೋಣ ಆಮೇಲೆ. ಈ ಊಟಕ್ಕೆ ಅಂತ ನಿಲ್ಸಿದ್ದು ಮಧ್ಯಾಹ್ನ ನಾಲ್ಕು ಗಂಟೆ ಸಮಯ ಟೈಮಿಗೆ ನಾಲ್ಕು ಗಂಟೆ ಆಯ್ತಾ ಗೊತ್ತು. ಇಲ್ಲೊಂದು ದೇವಸ್ಥಾನ ಇದೆ. ಓಯ್, ಏನ್ ನಿಮ್ದಿಲ್ಲಿ? ತೋರ್ಸಲ್ಲ ನಾನು, ತೋರ್ಸಲ್ಲ ನಾನು, ತೋರ್ಸಲ್ಲ ನಾನು, ತೋರ್ಸಲ್ಲ. ಸ್ವಾಮಿ ಶರಣಮಯ್ಯಪ್ಪ ಬೇಕಿದ್ರೆ ಸ್ವಾಮಿ. ಇವಾಗ ಫೀಲೇ ಇಲ್ಲ ಸ್ವಾಮಿ. ಮಾಲಾ ಬಿಚ್ಚಾದ್ಮೇಲೆ ಒಂಥರ ಏನೋ ಒಂಥರ ಖಾಲಿ ಖಾಲಿ ಅಂತ ಅನಿಸ್ತೈತೆ. ಯಾವಾಗಲೂ ಅಷ್ಟೇ, ಬಿಚ್ಚಾದ್ಮೇಲೆ ಒಂಥರ ಖಾಲಿ ಖಾಲಿ. ಹೋಲ್ಡಾ? ಓಕೆ ಓಕೆ ಸರ್. ಒಂಥರ ಏನೋ ಒಂಥರ ಖಾಲಿ ಖಾಲಿ ಅನಿಸ್ತೈತೆ ಸ್ವಾಮಿ. ಈಗ ನಮ್ಮ ಮುದ್ದು ಮಾದಪ್ಪನ ದೇವಸ್ಥಾನದಲ್ಲಿ ಇರೋಂಥದ್ದು ನಾವೀಗ ನೋಡಿ, ಎಲ್ಲರೂ ನಮ್ಮ ಟೀಮು ಸ್ವಾಮಿ ಎಲ್ಲರೂ ಮಾಲೆ ಬಿಚ್ಚಾಕಿದ್ದಾರೆ. ಎಲ್ಲರೂ ನೋಡಿ ಇಲ್ಲೇ ಇದ್ದಾರೆ, ಎಲ್ಲರೂ ಎಲ್ಲರೂ ಮಾಲೆ ಬಿಚ್ಚಾಕಿದ್ದಾರೆ ಇಲ್ಲಿ, ಅಲ್ಲೇ ಇಲ್ಲೇ
ಮುಗೀತು ಫ್ರೆಂಡ್ಸ್, ಎಲ್ಲ ಮುಗೀತು. mahadeswara betta ಎಲ್ಲ ಮುಗೀತು.
ಎಲ್ಲ the end. ಇನ್ನು ಮುಂದಿನ ಸಲ sabarimala ಸ್ವಾಮಿಗಳದು ಫೋಟೋ ಶೂಟ್. ಏನ್ ಸ್ವಾಮಿ, ಮಾಲೆ ಬಿಚ್ಚಾದ ಮೇಲೆ ಏನೋ ಒಂಥರ ಮಿಸ್ಸಿಂಗ್ ಅಂತ ಅನಿಸ್ತೈತೆ ನಿಮ್ಗೆ? ಹಾ ಹೌದು, ಎಲ್ರಿಗೂ ಅಷ್ಟೇ. ಬಿಚ್ಚಾಕದ್ಮೇಲೆ ಏನೋ ಒಂಥರ ಪವರ್ ಇದ್ದಂಗ ಹಾಕದಾಗ ಮೈಗೆ ಒಂಥರ ಫುಲ್ಲು ಮನ್ಸಿಗಷ್ಟೇ. ಯಾವ ಸರಿ ಎಲ್ಲಾರು ಹೋಯ್ತಾ ಇದೀವಿ ಈಗ. ಇನ್ನು ಮುಂದಿನ ವರ್ಷ ಈಗ ಊಟಕ್ಕೆ ಆ ಎಲ್ಲ ಇಲ್ಲಿ ಒಂದು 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 ಸ್ವಾಮಿ ಇನ್ನೂ ಒಂದು ಲೈನ್ ಹೋಯ್ತಾ ಇದೆ. ಇನ್ನು ಈ ಕಡೆ ಒಂದ್ by line by line line by line line by line ಹೋಯ್ತಾ ಇದೆ. ರಶ್ ಇಲ್ಲ, ಸ್ಟ್ರೈಟ್ ಒಂದೇ ಲೈನ್ ಫಾರ್ವರ್ಡ್ ಹೋಯ್ತಾ ಇರೋದು ಹೋಯ್ತಾ ಇರೋದು ಹೋಯ್ತಾ ಇರೋದು ಹೋಯ್ತಾ.
ಹಾಂ, ಏನು ಯಾವ ಕೇಬಲ್? ತೆರ ಸ್ವಾಮಿ. ಹಾಂ, ಎಲ್ಲ ಅದೆಲ್ಲ ಒಳಗೆ ಐತೆ. ಬಾಯ್ ಸ್ವಾಮಿ, ಬಾಯ್. ಮಲಗಪುರಂ ಮನೆ ನಂದು. ಟಿ ವಿ ಟಿ ವಿ ಜೊತೆ ಡ್ರಾಪು ನಮ್ಮದು. ಸ್ವಾಮಿ ಶರಣಂ. ಭಾಳ ಬಿಚ್ಚಾಕಿರ್ಬೋದು, ಬಟ್ ಆದರೂ ಬಾಯಿಂದ ಈ ಥರ ಮಾತಾಡೋದು ಸ್ವಾಮಿ ಅಂತ ಕರೆದ್ಬಿಟ್ಟು ವ್ಲಾಗಲ್ಲಿ ಮೇಲೆ ಅದೇ ಥರ ಹೇಳ್ಬೇಕು ಅನಿಸ್ತಾ ಇತ್ತು ಸ್ವಾಮಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ಹೋಗಾಯ್ತು ಮನೆಗೆ, sabarimala ಯಾತ್ರೆ ಮುಗೀತು. ಇನ್ನು ಮುಂದಿನ ವರ್ಷ sabarimala ಯಾತ್ರೆ ಇನ್ನೂ ಸ್ವಲ್ಪ ಕ್ಲೀನಾಗಿ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಇನ್ನೂ ಕ್ಲೀನಾಗಿ ಎಲ್ಲ ತಗೋ vlog ಮಾಡೋ ಥರ ಹೊಂದ್ಕೋಬೇಕು, ಮಾಡೋಣ. ಸೊ ಟೈಮ್ ನೋಡ್ಬೋದು, ಹನ್ನೊಂದು ಗಂಟೆ ಆಗಿದೆ ಟೈಮು, ಹನ್ನೊಂದು ಹನ್ನೊಂದುವರೆ ಮೇಲೆ ಆಗಿದೆ. ಸೊ ಮನೆಗೆ ಬರೀರಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಎಂಜಾಯ್ಮೆಂಟಾಗಿ. Thank you for watching. Bye bye.